ಫೈವ್ ಸ್ಟಾರ್ ಅಂತ ಓಡಾಡ್ತಾ ಇದ್ರು ಅದು ಎಲ್ಲರಿಗೂ ನಮಸ್ಕಾರ ನಾನ್ ಮಲಾಯ್ಕಾ ಮಾತಾಡ್ತಿರೋದು ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಅಂದ್ರೆ ಆಕ್ಟರ್ಸ್ಗೆ ಅವ್ರು ತುಂಬಾ ಟ್ಯಾಂಟ್ರಮ್ಸ್ ತೋರಿಸ್ತಾರೆ ಅದು ಅದು ಸುಳ್ಳು ನನ್ನ ಪತಿ ಆಗಿರೋರ್ಗೆ ಅವ್ರಿಗೆ ಜಾಸ್ತಿ ಶೋಕಿ ಇರೋದು ಸೊ ಆರಾಮಾಗಿ ಹೇಗೆ ಶೋಕಿ ಮಾಡ್ಬೇಕು ಅಂತ ಅವ್ರು ಈ ಸಿನಿಮಾದಲ್ಲಿ ಹೇಳ್ಕೊಟ್ಟಿದ್ದಾರೆ ಹಾಗೆ ಅದನ್ನ ಹೇಗ್ ತಿತ್ಕೋಬೇಕು ಅಂತ ನಾನು ಹೇಳ್ಕೊಟ್ಟಿದೀನಿ ಸೊ ಅದಕ್ಕೆ ವಿದ್ಯಾಪತಿ ಆಗಿರೋದು ಸೊ ಮೊದಲನೆಯದಾಗಿ ಆಕ್ಷನ್ ಪ್ರಿನ್ಸ್ ಧುವಸ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಟ್ರೈಲರ್ ಲಾಂಚ್ ಗೆ ಬಂದಿರೋಕ್ಕೆ ಅಂಡ್ ರಂಜಯ್ ಸರ್ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿ ನಾನು ಪ್ರತಿ ಒಂದು ಇಂಟರ್ವ್ಯೂ ಅಲ್ಲಿ ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ ನಿಮ್ಮಂತ ಆ್ಯಕ್ಚುಲಿ ಆಕ್ಟರ್ಸ್ ಒಂದು ಜರ್ನಿ ಇರುತ್ತೆ ಆರಾಮಾಗಿ ಅವರು ಇರ್ತಾರೆ ಬಟ್ ಪ್ರೊಡ್ಯೂಸ್ ಮಾಡಿ ನಮ್ಮಂತ ಯಂಗ್ ಟ್ಯಾಲೆಂಟ್ಸ್ ನ್ನ ನೀವು ತರ್ತಾ ಇರೋದಕ್ಕೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸೋ ಮಚ್ दैट್ ಸೋ स्वीटीಗಾ ಸೂಪರ್ ಸ್ಟಾರ್ ವಿದ್ಯಾ ಬಗ್ಗೆ ನಾವು ತ್ತುಳ್ಕೋಬೇಕು ಈಗ ಸಾಮಾನ್ಯವಾಗಿ ಎಲ್ಲ ಹೀರೋಯಿನ್ಗೂ ಕೂಡ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕು ಅಂತ ಇರತ್ತೆ ನಾನ್ ನಟಿ ಆಗ್ಬೇಕು ಅಂತ ಆಸೆ ಇರುತ್ತೆ ನೀವು ನಟಿಯಾಗಿ ಸ್ಕ್ರೀನ್ ಮೇಲೆ ಬಂದು ಅಲ್ಲೂ ಸೂಪರ್ ಸ್ಟಾರ್ ಬೇರೆ ಸೊ ಇದು ಚಾಲೆಂಜಿಂಗ್ ಆಗಿತ್ತಾ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಆಕ್ಚುಲಿ ಹತ್ರ ನನ್ ಡ್ರೀಮ್ ನಿಜ ಆಗಿದ್ದು ಅಂತ ಯಾಕಂದ್ರೆ ನಾನ್ ಸೀರಿಯಲ್ ಮಾಡುವಾಗ ನನ್ ಸೀರಿಯಲ್ ಅಲ್ಲಿ ಸೀರಿಯಲ್ ಹುಚ್ಚಿ ನಂಗೆ ಸೀರಿಯಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ ಅದೇ ತರ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು ಅಳೋ ತರ ಕ್ಯಾರೆಕ್ಟರ್ ಇರಲಿಲ್ಲ ನಂಗೆ ಸೊ ಸೀರಿಯಲ್ ಆದ್ಮೇಲೆ ನನ್ ಫಸ್ಟ್ ಸಿನಿಮಾದಲ್ಲಿ ನಂಗೆ ಸಿನ್ಮಾ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ ಫಸ್ಟ್ ಸಿನಿಮಾ ಹಿಟ್ ಆದ್ಮೇಲೆ ವಿದ್ಯಾಪತಿ ಬಂದಿದೆ ಅದರಲ್ಲಿ ನಾನು ಹಾಗೆ ಸೂಪರ್ ಸ್ಟಾರ್ ಆಗಿದ್ದೀನಿ ಸೊ ಆ ಒಂದು ಜರ್ನಿ ನನ್ಗೆ ತುಂಬಾ ಖುಷಿ ಕೊಡುತ್ತೆ ಎಲ್ಲಾರ್ಗು ಕೇಳ್ಕೊಳ್ಳೋದಿಷ್ಟೇ ಏಪ್ರಿಲ್ ಹತ್ತನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಥಿಯೇಟರ್ಗೆ ಬಂದ್ರು ಸಿನಿಮಾ ನೋಡಿ ಬಿಕಾಸ್ ನಿಮ್ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ ಡೈರೆಕ್ಟರ್ಸ್ ಇಂದ ಹಿಡಿದು ಕೋ ಡೈರೆಕ್ಟರ್ಸ್ ಇಂದ ಹಿಡಿದು ಟೆಕ್ನಿಕಲ್ ಟೀಮ್ ತುಂಬಾ ಎಫರ್ಟ್ ಹಾಕಿ ಇಂತ ಒಳ್ಳೆ ಪ್ರಾಡಕ್ಟ್ ನ ತಂದಿದ್ದಾರೆ ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ ಸೋ ಮಚ್